ಹುಡುಗಿನೇ ತೋರಿಸ್ತಿಲ್ಲ ನೋಡ್ರಿ, ಎಲ್ಲ ಕವರ್ ಮಾಡಿ ಇಟ್ಕೊಂಡವ್ರೆ.
ಒಂಥರ ಕನ್ಸಿನ ಮದ್ವೆ ಅಂತಾರಲ್ಲ.
ಮದ್ವೆ ನಂದನಿಂದ ಅರ್ಥ ಆಗ್ತಿಲ್ಲ ನಂಗೆ.
ಸೊ ಫೈನಲಿ ಇನಾಗ್ರೇಟ್ ಆಯಿತು ಮದುವೆ.
ಅವ್ನ ದೇವಸ್ಥಾನದಲ್ಲೇ ಮದುವೆ ಮಾಡೋದು.
ಏನೋ ನಮ್ಗೆ ಬರಲ್ಲ ಬಿಡ್ರಿ, ನೀರು ಅಂತೀವಿ ನಾವು.
ಯಾವ ಊರಿಂದ ಬಂದಿದ್ದೀರಿ? ಶ್ರವಣ ಬೆಳಗೊಳ. ಯಾರಾದ್ರೂ ಮದ್ವೆ ಆಗೋರು ಇದ್ರೆ ಹೇಳ್ರ. ಪಕ್ಕಕ್ಕೆ ಬರವ
ಅಲ್ಲ, ನೀವು ಮುಂದೆನೆ
ನೀವು ಒಂದ್ ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು, ಹಂಗ ಅಷ್ಟು ಫಾಸ್ಟ್ ಆಗಿ ಹೋಗ್ಬಿಟ್ರೆ ಹೆಂಗೆ?
ಅವನ್ನ ಆ ಕಡೆ ಬಾ ಈ ಕಡೆ ಬಂದ್ರೆ ಅವನೇನ್ ಮಾಡ್ತಾನೆ?
ಯಾಕೆ ನಡ್ಕೊಂಬಂದ್ರೆ?
ನಾವು ಬಸ್ ಇಳಿಸ್ಬಿಟ್ಟು.
ಯಾವ ಬಸ್? ಯಾವ ಬಸ್? ಕೆಂಪಸ್ಸಿಂದ ಬಂದ್ರ? ಅದಕ್ಕೆ ಅಲ್ಲೇ ನಿಲ್ಲಿಸ್ಬಿಟ್ರ ಅವರು. ಅಯ್ಯೋ ಪಾಪ.
ಹುಡುಗಿ ಬರಲ್ವಾ ರಿಸೀವ್ ಮಾಡಕ್ಕೆ? ಮನೆಯವ್ರು ಮಾತ್ರನಾ? ಓಕೆ ಓಕೆ,
ಬನ್ನಿ sir. Manoj, welcome to the
sir. ಹಾಗೆ ಇನ್ನೂ ಸ್ಟೈಲಾಗಿ ವಾಕ್ ಮಾಡ್ಕೊಂಡು ಎಲ್ಲ ಇದೆ.
ಇದು ಆರ್ತಿ ಗಿರ್ತಿ ಮಾಡ್ಬೇಕಾ ಈಗ?
ಗೈಸ್, ಇವಾಗ ತಾನೇ ವೆನ್ಯೂಗೆ ಬಂದ್ವಿ. ಅವ್ರು welcome ಮಾಡ್ಕೊಂಡ್ರು. ಮನೋಜ್ ಅವ್ರು ಅಲ್ಲಿ ಕೂತಿದ್ದಾರೆ. ಸೊ ಒಂದ್ಸಲ ಈ ಕಡೆ ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ. ಆ ಕಡೆ ಒಂದು ಕುದುರೆ ಬೇರೆ ನಿಲ್ಲಿಸ್ಬಿಟ್ಟವ್ರೆ. ಆ್ಯಂಡ್ ಇದು ಫೋಟೋ ಬೂತ್ ಅಂತ ಅನ್ಸುತ್ತೆ.
ಹೌದು, ಫೋಟೋ ಬೂತು. ಅಲ್ಲೂ ಅಷ್ಟೇ ಕುದುರೆ ಜೊತೆ ಫೋಟೋ ತಗೋಬಹುದು.
ವೇಟಿಂಗ್ ಏರಿಯಾ ಇದೆ.
And this is like just wow, ಒಂಥರ ಕನ್ಸಿನ ಮದ್ವೆ ಅಂತಾರಲ್ಲ.
ನಿಜವಾಗ್ಲೂ ಸ್ಟೇಜ್ ಮಾತ್ರ ಸಖತ್ತಾಗಿದೆ.
ಬ್ಯೂಟಿಫುಲ್. ಅಂಡ್ this all, ಇದೆಲ್ಲ ಒರಿಜಿನಲ್ ಫ್ಲವರ್ಸ್. ನಾವು ಅನ್ಕೊಂಡ್ವಿ ಫಸ್ಟು ಇದು ಡೂಪ್ಲಿಕೇಟ್ ಅಂತ, ಬಟ್ ಇದು ಒರಿಜಿನಲ್ಲು. ಮೇಲ್ಗಡೆ ಇರೋದೆಲ್ಲ ಡೂಪ್ಲಿಕೇಟು, ಇದೆಲ್ಲ ಒರಿಜಿನಲ್ಲು.
ಮುಹೂರ್ತಕ್ಕೆ ಮಧ್ಯ ಸ್ಟೇಜ್ ಹಾಕ್ತಾರಾ ಅಥವಾ ಅದೇನಾ?
ಅದೇ, ಅದನ್ನ ರೆಡಿ ಮಾಡ್ತಾರೆ.
ಮಂಟಪ ಮಾಡ್ತಾರೆ ತಾನೇ?
ಹೌದು, ಮಂಟಪ ಮಾಡ್ತಾರೆ. ಇವಾಗ ಈವ್ನಿಂಗ್ ರಿಸೆಪ್ಷನ್ ಇರೋದ್ರಿಂದ ಆ ತರ ಮಾಡಿದ್ದಾರೆ.
ಗೈಸ್, ಮತ್ತೆ ಇದೇನೋ ಇಲ್ಲಿ ಮಾಡಿದ್ದಾರೆ.
ಇದೇನು ಅಂತ ಗೊತ್ತಿಲ್ಲ.
ಅದೇನು ಅಂತ ನಮಗೂ ಗೊತ್ತಿಲ್ಲ. ಇದನ್ನ ಮೇ ಬಿ welcome ಮಾಡ್ಕೊಳಕ್ಕೆ ಅನ್ಸುತ್ತೆ. ಅಲ್ಲಿ ಲೈಟಿಂಗ್ ಮಾಡಿ ನೆಕ್ಸ್ಟ್ ಮುಂದೆ ಹೋಗೋದು ಅನ್ಸುತ್ತೆ.
ಅಂದ್ರೆ this is very different. ಮೊದಲನೇ ಸಲ ಈ ತರ ನೋಡ್ತಿರೋದು. ಹೊಸ ಹೊಸ ತಿಳ್ಕೊಳಂಗ್ ಆಗ್ತಾ ಇದೆ. It's very nice.
And rooms ಎಲ್ಲ ಈ ಸೈಡ್ ರೂಮ್ಸು, ಊಟ ಎಲ್ಲ ಈ ಸೈಡ್.
ಅಲ್ಲೇ ಇವಾಗ ಸಂಗೀತ ನಡೆಯೋದು.
ಸಂಗೀತ ಎಲ್ಲ ಹಳ್ದಿ.
That is also called sangeet only.
ಎಲ್ಲ ಒಟ್ಟಿಗೆ.
ಹಾಡಾಡಿದ್ರೆ ಏನಪ್ಪ? ಹೌದಾ, ಸರಿ ಬಿಡ್ರಿ, ಆಯ್ತು ರೀ.
ಹುಡುಗಿನೇ ತೋರಿಸ್ತಿಲ್ಲ ನೋಡ್ರಿ, ಎಲ್ಲ ಕವರ್ ಮಾಡಿ ಇಟ್ಕೊಂಡವ್ರೆ. ಈಗ ಇರೋದೇ ವರಪೂಜೆ, ಇವಾಗ್ಲೇ ತೋರ್ಸೋದು.
ಮುಚ್ಚಿ ಮುಚ್ಚಿ.
ಇವಾಗೆಲ್ಲ ತೋರ್ಸೋದು.
ಈಗಲ್ಲ, ನಾಳೆ ಬೆಳಗ್ಗೆ.
ಮುಚ್ಚಿ ಮುಚ್ಚಿ, ಹಂಗೆ ಮುಚ್ಚಿ, ಹಂಗೆ ಮುಚ್ಚಿ.
ಹಂಗೆ ಹಂಗೆ ಮುಚ್ಚಿ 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 ಹಂಗೆ.
ಇದ್ರೊಳಗಡೆ ಕಾಣಿಸುತ್ತೆ ಬಿಡು.
ಏಯ್.
ಅಷ್ಟೇ.
ಬಂದ್ಬಿಟ್ರು ಅವ್ರು, ಆಲ್ರೆಡಿ ಕಾರಲ್ಲಿ ಹೈ ಮಾಡ್ಬಿಟ್ರು ಆಲ್ರೆಡಿ.
ಹೌದಾ?
ಬಿಟ್ರು ಹೋಗ್ಲಿ.
ಏ, ಇಲ್ಲ ಏಯ್.
ಏನ್ ಸರ್ ಫುಲ್ ಸ್ಮಾರ್ಟ್ ಆಗ್ಬಿಟ್ಟಿದ್ದೀರಾ?
ಅಂದ್ರೆ ಮುಂಚೆ ಸ್ಮಾರ್ಟ್
ತಗೊಂಬಂದ್ರ? ಕೊಟ್ರೆ? ಯಾರ ಕೈಲಿ ಕೊಟ್ರಿ?
ನೆಕ್ಸ್ಟ್ ನಿಮ್ಮ ಮದುವೆಯಲ್ಲಿ ಹಿಂಗೆ.
ನನ್ನ ಮದುವೆಲಿ ಇಲ್ಲ, ನಾನು ಇಷ್ಟೊಂದೆಲ್ಲ ಕಷ್ಟ ಕೊಡಲ್ಲ.
ಹಿಂಗೆ. ಮತ್ತೆ?
ಸಿಂಪಲ್ ಆಗಿ ಮದ್ವೆ.
ಒಂದು ದೇವಸ್ಥಾನಕ್ಕೆ ಹೋಗಿ ತಾಳಿ ಕಟ್ಬಿಡ್ತೀರಾ ಅಷ್ಟೇ.
ದೀಪ ಹಚ್ಬೇಕು.
ದೀಪಾವಳಿ, ದೀಪಾವಳಿ ಅಲ್ಲ, ದೀಪಾವಳಿ, ದೀಪಾವಳಿ ಹಬ್ಬ ಅಲ್ಲ, ಅದಕ್ಕೆ ದೀಪಾವಳಿ ಹಾಕ್ಸ್ತೀವಿ. ಇದು ಹೆಂಗನ್ಸ್ತಿದೆ ಅಂದ್ರೆ ಒಂದು
ಯಾವ್ದೋ ಪ್ರೋಗ್ರಾಮ್ನ ಇನಾಗ್ರೇಟ್ ಮಾಡ್ತಾ ಇದ್ದಾರೆ ಅನ್ಸ್ತದೆ.
ಅದೇ ಥರ ಇದೆ. ಹುಡುಗನ ಕೈಲಿ ಹಚ್ಚಿದ್ರೆ ಈಗ ಹುಡುಗಿ ಕೈಲಿ ಹಚ್ತವ್ರೆ.
ಇನ್ನೆರಡು ಬತ್ತಿ ಉಳ್ದಿತ್ತು, ಅದನ್ನ ಹುಡುಗಿ ಕೈಲಿ ಹಚ್ಚಿಸ್ತಾ ಇದ್ದಾರೆ. ಸೊ ಫೈನಲಿ ಇನಾಗ್ರೇಟ್ ಆಯಿತು ಮದುವೆ. ಹೇಳಿ, ನೀವು ನೋಡಬೇಡಿ ಆ ಕಡೆ.
ಹುಡುಗನ ಕಡೆಗೆ ಹುಡುಗನ ದೃಷ್ಟಿ ಹಾಕ್ಬಾರ್ದು
ಮಾಡ್ತವ್ರೆ. ಹುಡುಗ ಉಂಗ್ರ ಬಿಚ್ಚ ಹಾಕ್ಬೇಕು ಒಳಗಡೆ, ತಟ್ಟೆ ಒಳಗಡೆ.
1 ಕೆಜಿ ಖಜಾನೆ ಬೆಳ್ಳಿ ಕಾಸು ಹಾಕ್ಬೇಕೀಗ. $100.
100 ರುಪೀಸ್, ಡಾಲರ್ಸ್ ಅಲ್ಲ.
$100.
ನಮ್ಮ ಕಡೆ ಆಗಿದ್ರೆ ಬರೀ 100 ರೂಪಾಯಿನ ಅಂತ ರೇಗಿಸ್ತಾ ಇದ್ರು. ಇವ್ರು ಸುಮ್ಮನೆ ಇಸ್ಕೊಬಿಟ್ರು. ಉಳಿಸ್ಬಿಟ್ರಿ, ಉಳಿಸ್ಬಿಟ್ರಿ.
USA dollar, USA dollar.
ತಿರುಗಿ ನೋಡಕ್ಕೆ ಬರ್ತಲ್ಲಪ್ಪ.
ಇನ್ನೇನು ಪಕ್ಕದಲ್ಲೇ ನಿಂತ್ಕೋತಾರೆ ನೋಡಿರಂತೀರಿ.
ತಿರ್ಗೋಂಗಿಲ್ವಂತೆ.
ನೆಕ್ಸ್ಟು ಇವ್ರ ಮದುವೆ ಹಿಂಗೆ, ನೆಕ್ಸ್ಟ್ ಇವ್ರ ಮದುವೆ ಹಿಂಗೆಲ್ಲ ಮಾಡ್ಕೊಳಲ್ಲ ಅಂತೆ.
ನೆಕ್ಸ್ಟ್ ಅವ್ನ ಮದ್ವೆಗ?
ಮಾಡ್ಕೊಳಲ್ಲ ಅಂತ ಹಿಂಗೆಲ್ಲ.
ಅವ್ನ ದೇವಸ್ಥಾನದಲ್ಲೇ ಮದುವೆ ಮಾಡೋದು.
ನಾವು ಇಷ್ಟೊಂದೆಲ್ಲ ರಿಸ್ಕ್ ಕೊಡಲ್ಲ.
ಗುಡಿಗೆ ಹೋಗ್ಬಿಟ್ಟು ತಾಳಿ.
ನಾವು ಏನ್ ರಿಸ್ಕ್ ಕೊಟ್ಟಿಲ್ಲಪ್ಪ, ನಮ್ಮ ಕೈಲಾದಷ್ಟು ನಾವು ಸಪೋರ್ಟ್ ಮಾಡೇ ಮಾಡಿಸ್ತಾರೆ.
ಒಂದ್ ಅರ್ಧ ಗೊತ್ತಾಗಿದೆ ಆಲ್ರೆಡಿ.
ಅಲ್ಲ, ಇವ್ರೇನ್ ಮದುವೆ ಆಗ್ತಾರಂದ್ರೆ ಗುಡಿಗೆ ಹೋಗಿ ತಾಳಿ ಕಟ್ಬಿಡ್ತಾರಂತೆ ಅಷ್ಟೇ.
ತಾಳಿ ಕಟ್ಕೊಂಡು ಕರ್ಕೊಂಬತ್ತಾನ ಅವನು.
ಇನ್ನೂ ಜಾಸ್ತಿ ನಮ್ದು ಫಸ್ಟ್ ಮದುವೆ ಅಲ್ಲ, ಫಸ್ಟ್ ಹುಡುಗಿ ನೋಡ್ಬೇಕು.
ಅಯ್ಯೋ, ಫಸ್ಟ್ ಮದ್ವೆ ಅಲ್ವಾ? ಎರಡನೇ ಮದ್ವೆ.
ಫಸ್ಟ್ ಮಕ್ಕಳು, ಆಮೇಲೆ ಮದುವೆ ಒಂದು.
ಹಂಗ?
ಉಲ್ಟಾ.
ಓಕೆ.
ಮಕ್ಕಳು ಇಷ್ಟು ದೊಡ್ಡವ್ರಾಗ್ಬೇಕು, ನಿನ್ನಷ್ಟುದ್ದ ಬ್ಲಾಗಿಂಗ್ ಮಾಡ್ಬೇಕು ಅವರು, ಅವರೇ ಕವರ್ ಮಾಡ್ಬೇಕೆಲ್ಲ, ಆಮೇಲೆ ಮದುವೆ ಆಯ್ತು.
ಕಷ್ಟ ಈಗಿನ ಜನ್ರೇಷನ್, ಏನು ಮಾಡೋಕ್ಕಾಗಲ್ಲ.
ಗೈಸ್, ಇವಾಗ ಬಂದ ತಕ್ಷಣ ಎಲ್ಲರಿಗೂ ಒಂದೊಂದು ಕ್ವಾರ್ಟರ್ ಕೊಟ್ಟವರೆಲ್ಲ ಕುಡಿತವ್ರೆ. ರಶ್ಮಿಯಾಗಾಗಲೇ ಎರಡನೇ ರೌಂಡ್ ಶುರು ಮಾಡಿದ್ದಾರೆ. ಕೇಸರಿ.
KCR ಹಂಗು ಅದಾಕಿಲ್ಲ.
ಕಾಕ್ಟೇಲ್ ಥರ ಕುಡಿತಿದ್ದಾರೆ.
ವಾಟರ್ ವಾಟರ್ ಏನೋ ನಮ್ಗೆ ಬರಲ್ಲ ಬಿಡ್ರಿ, ನೀರು ಅಂತೀವಿ ನಾವು.
ನಿಮ್ಮ ನಾಮಧೇಯ ಏನು? ಮನೋಜ್. ಯಾವ ಊರಿಂದ ಬಂದಿದ್ದೀರಿ?
ಶ್ರವಣ ಬೆಳಗೊಳ.
ನೀವು ನಮ್ಮ ಮನೆಗೆ ಈ ದಿನ ಅತಿಥಿಯಾಗಿ ಬನ್ನಿ.
ಈ ದಿನ ನೀವು ನಮ್ಮ ಮನೆಗೆ ಅತಿಥಿಯಾಗಿ ಬಂದು ಬನ್ನಿ.
ಬನ್ನಿ. ಆಗಬಹುದು.
ಆಗಬಹುದು.
ಅಕ್ಷತೆ ಮೇಲೆ
ಸರಿಗಾಕಿ.
ಅವ್ರು ಮೇನು, ಅವ್ರಿಗೆ ಕೊಡಿ.
Body guards. So ಇವತ್ತು ಊಟ ಇಲ್ಲ ಅವ್ರಿಗೆ, ಇದೇ ಊಟ.
ಸರ್ ಊಟ ಇಲ್ಲ ಸರ್, ಅದೇ ತಿನ್ಬೇಕು ನೀವು. ಇವತ್ತು ಊಟನೇ ಇಲ್ಲ, ಕೋಸಂಬರಿ ಸ್ವೀಟ್ ಎಲ್ಲ ಮುಗಿಸ್ಬಿಡ್ತಾರೆ.
ಪ್ರತಿದಿನ ಅಂದರೆ ಇವತ್ತೆಲ್ಲ.
ಹೌದು, ಸಂಜೆವರೆಗೆ ರಿಸೆಪ್ಷನ್ ಮುಗಿಸಿ ನೈಟ್ ಫೈನಲ್ ಒಂದೇ ಸತಿ ಊಟಕ್ಕೆ ಹೋಗೋದು, ಅಲ್ಲಿವರೆಗೆ ಎಂತ ಇಲ್ಲ.
ಫಸ್ಟ್ ಮ್ಯೂಸಿಕ್ ಏನಾದ್ರು ಮಾಡ್ಬೋದು ಕಣ, ಸಮ್ ಕಂಟೆಂಟ್ ಏನಾದ್ರು ಫಸ್ಟ್ ಮ್ಯೂಸಿಕ್.
ಅಲ್ಲಿ ಮಾಡ್ಕೊಂಡು ಈ ಕಡೆ ಬರೋಣ, ಇಲ್ಲ ಅಂದ್ರೆ ಸ್ವಲ್ಪ ನೆರಳು ಜಾಗ ನೋಡಿ.
ಈ ಕಡೆ ನೆರಳಿದೆ, ಶೂಟ್ ಮಾಡೋದು.
ಅಲ್ಲ, ಆರಾಮಾಗಿದೆ, ಕೂಲ್ ಆಗಿದೆ.
ಅಲ್ಲಿ ಮಾಡ್ಕೊಂಡು ಇಲ್ಲಿ ಬರೋದು. ಅವ್ರು ರೆಡಿ ಇದ್ದಾರೆ.
ಜಗಳ ಆಡೋ ಸಮಥಿಂಗ್ ಆ ಥರದ್ದು ಏನಾದ್ರು ಒಂದು.
ನೀವು ನಿಂತಿರಿ, ನಾವು ಏನಾದ್ರು ವಾಲಿಂಗ್ ಹೊಡಿಯೋದು ಆ ಥರ ಏನಾದ್ರು ಮಾಡೋಣ. ಇನ್ನೇನ್ ಜಗಳ
ಅಂದ್ರೆ ಹುಡುಗ ನಮ್ ಕಡೆ ನಿಮ್ ಕಡೆ ಆ ಥರ ಏನಾದ್ರು ಮಾಡೋಣ. ಆ ಥರ ಮಾಡೋಣ. Will do that. ಅದೇ ಮಾಡೋಣ ಬೆಸ್ಟ್ ಅಲ್ವಾ?
ಒಂದ್ ನಿಮಿಷ, ಮದುವೆ ನಂದನಿಂದ ಅರ್ಥ ಆಗ್ತಿಲ್ಲ ನನ್ಗೆ.
ಇಲ್ಲ, ಅದನ್ನೇ
ಯಾರಾದ್ರೂ ಮದ್ವೆ ಆಗೋರು ಇದ್ರೆ ಹೇಳ್ರ ಮತ್ತೆ ತಾಳಿ ಕಟ್ಟ. ಅಲ್ಲ, ಇವ್ನ್ ಬಂದಾಗ್ಲಿಂದ ನನ್ ಕ್ಯಾರೆಕ್ಟರೇ ಇಲ್ಲ. ಇವ್ನ್ ಏನಂತಿದ್ದನ್ ಗೊತ್ತಾ, ನೀವೆಂತಕ್ರಿ ನಾವ್ ನಾವ್ ತಾನೇ ಹೇಳೋದು ಅಂತಾನೆ. ಸುಮ್ನೆ ಕೂರ್ಸೋದಾದ್ರಿ.
ಓಕೆ, ಇವಾಗ ಸ್ಟಾರ್ಟಿಂಗು ನಾವು ನೀವು ನಮ್ ಕಡೆ ನಿಮ್ ಕಡೆ ಅನ್ಬಿಟ್ಟು ಹತ್ರ ಜಗಳ ಆಡ್ರಲ್ಲ, ಆ ಥರ ಒಂದ್ ಟೇಕ್ ತಗೊಳ್ಳೋಣ for that music. After that Channappa Channegowda change ಮಾಡ್ಕೊಳ್ಳೋಣ.
ಸರ್ ಏನ್ ಮಾಡ್ರಿ ಗೊತ್ತಾ, ನಾವು ಆ ಕಡೆ ಈ ಕಡೆ ಜಕ್ಕೊಂತೀವಿ, ನೀವಿಬ್ರು ಹಿಂಗ್ ಕೈ ಕೊಡುವಿ, ಅಲ್ಲೋ ಕುತ್ಕೊಂಡ್ಬಿಡ್ರಿ. ಹಿಂಗ್ ಕೈ ಇಬ್ರು
ನಾವು ಒಂದ್ ಸೈಡ್ ಇಂದ ಎಳೆಯೋದು, ಅವರ
ಒಟ್ಟಲ್ಲಿ ಯಾರೋ ಒಬ್ರು ಯಾರೋ ಎಳೆಯೋದು. ಒಂದ್ಸರಿ ಹಾ ಅಂತಾರೆ, ಒಂದ್ಸರಿ ಹಾ ಅಂತಾರೆ.
ಅದಕ್ಕೆ ಹೇಳಿದ್ದು ನಾನು ಬಾಯ್ಸ್ ಅಂತ ಹೇಳ್ತೀನಿ.
ರೆಡಿನಾ?
ರೆಡಿನಾ?